ಮೊಬೈಲ್, ಟ್ಯಾಬ್ಲೆಟ್, ಕಂಪ್ಯೂಟರ್ ಹಾಗೂ ಸಾಮಾಜಿಕ ಜಾಲತಾಣಗಳ ಬಳಕೆ ನಮ್ಮನ್ನು ಎತ್ತ ಕೊಂಡೊಯ್ತಿದೆ ಅಂತ ಎಲ್ಲರಿಗೂ ಅರಿವಿದ್ದಿದ್ದೇ ಇದೆ. ನಮ್ಮ ನಿತ್ಯದ ಬದುಕನ್ನು ಇವುಗಳ ಹೊರತಾಗಿ ಊಹಿಸಿಕೊಳ್ಳಲು ಸಾಧ್ಯವಾಗದ ಮಟ್ಟಿಗೆ ಇವು ಬೆರೆತು ಹೋಗಿವೆ. ಆದರೆ ಇದರಿಂದ ನಿಜವಾಗ್ಲೂ ನಾವು ಸಾಕಷ್ಟು ಕಳೆದುಕೊಳ್ತಾ ಇದ್ದೇವೆ ಅನ್ನೋದು ಅಷ್ಟೇ ಸತ್ಯ. ಹೀಗಾಗಿ ಇವುಗಳನ್ನು ಸ್ವಲ್ಪ ದೂರವೇ ಇಡುವ ಡಿಜಿಟಲ್ ಡಿಟಾಕ್ಸ್ನಿಂದ ಏನೇನು ಲಾಭಗಳಿವೆ ಎಂಬುದನ್ನು ನೋಡೋಣ ಬನ್ನಿ.
ಎಲ್ಲ ಮರೆತು ಡಿಜಿಟಲ್ ಉಪಕರಣಗಳಲ್ಲಿ ಮುಳುಗಿ ಹೋಗ್ತೀರಾ? ಬದುಕಿನಲ್ಲಿ ಮತ್ತೆ ಖುಷಿ, ಆರೋಗ್ಯ ಕಂಡುಕೊಳ್ಳಲು ಡಿಜಿಟಲ್ ಡಿಟಾಕ್ಸ್. ಇಂದು ಡಿಜಿಟಲ್ ಉಪಕರಣಗಳನ್ನ ಅಂದ್ರೆ ಮೊಬೈಲ್, ಸ್ಮಾರ್ಟ್ಫೋನ್, ಟ್ಯಾಬ್ಲೆಟ್, ಕಂಪ್ಯೂಟರ್ ಹಾಗೂ ಸಾಮಾಜಿಕ ಜಾಲತಾಣಗಳ ಬಳಕೆ ನಮ್ಮನ್ನ ಎತ್ತ ಕೊಂಡೊಯ್ತಿದೆ ಅನ್ನೋ ಸತ್ಯ ಎಲ್ಲರಿಗೂ ಅರಿವಿದ್ದೇ ಇದೆ. ಆದ್ರೂ ನಮ್ಮ ನಿತ್ಯದ ಬದುಕನ್ನ ಇವುಗಳ ಹೊರತಾಗಿ ಯೋಚಿಸಲು ಸಾಧ್ಯವಾಗದು. ಆದ್ರೆ ಇವುಗಳ ಬಳಕೆ ಮಿತಿಮೀರಿದಾಗ ಬಹಳಷ್ಟು ಸಂದರ್ಭಗಳಲ್ಲಿ ನಾವು ಪರಿಸ್ಥಿತಿ ನಮ್ಮ ಕೈಮೀರಿ ಹೋಗ್ತಿದೆ ಅಂತ ತಿಳಿದಾಗ ಡಿಜಿಟಲ್ ಡಿಟಾಕ್ಸ್ ಮಾಡಿಕೊಳ್ಳೋದು ಕೂಡ ಅನಿವಾರ್ಯವೇ. ಅಂದ್ರೆ ಡಿಜಿಟಲ್ ಉಪಕರಣಗಳನ್ನ ಸ್ವಲ್ಪ ದೂರವೇ ಇಡೋ ಅಭ್ಯಾಸವನ್ನ ರೂಢಿಸಿಕೊಳ್ಳೋದು. ಇದು ನಮ್ಮ ಕೈಯಿಂದ ಸ್ವತಃ ಸಾಧ್ಯವಾಗದಂತಾದಾಗ ನಾವು ಈ ಬಗೆಗೆ ತಜ್ಞರ ನೆರವನ್ನು ಪಡೆಯಬೇಕಾಗತ್ತೆ. ಬನ್ನಿ, ಡಿಜಿಟಲ್ ಜಗತ್ತು ನಮ್ಮನ್ನ ಎಷ್ಟರ ಮಟ್ಟಿಗೆ ಬಾಧಿಸತ್ತೆ ಹಾಗೂ ಡಿಜಿಟಲ್ ಡಿಟಾಕ್ಸ್ನಿಂದ ಏನೇನು ಲಾಭಗಳಿವೆ ಅನ್ನೋದನ್ನ ನೋಡೋಣ. ಡಿಜಿಟಲ್ ಉಪಕರಣಗಳ ಚಟ ಅತಿಯಾದಂತೆ ಒತ್ತಡವೂ ಹೆಚ್ಚಾಗತ್ತೆ. ಸಾಮಾಜಿಕ ಜಾಲತಾಣಗಳನ್ನ ಅತಿಯಾಗಿ ಬಳಸೋದು, ಕೆಲಸಕ್ಕಾಗಿ ಯಾವಾಗಲೂ ಫೋನ್ನಲ್ಲಿ ಇರಬೇಕಾಗೋದು, ಅತಿಯಾಗಿ ಕಾಲ್ನಲ್ಲಿ ಮಾತುಕತೆ, ಬಹಳ ಹೊತ್ತು ಇಯರ್ಬಡ್ ಧರಿಸಿಕೊಂಡೇ ಮಾತನಾಡಬೇಕಾಗೋದು ಇತ್ಯಾದಿಗಳಿಂದಾಗಿ ಒತ್ತಡವು ಹೆಚ್ಚಾಗತ್ತೆ. ದೈಹಿಕವಾಗಿ ಯಾವ ಕೆಲಸ ಮಾಡದಿದ್ರೂ ಕೂತೆ ಇಷ್ಟೆಲ್ಲ ಮಾಡಿದ್ರೂ ಒತ್ತಡದಿಂದಾಗಿ ಸುಸ್ತಾಗತ್ತೆ. ಹಾಗಾಗಿ ಸಮಯ ಮಾಡಿಕೊಂಡು ಮೊಬೈಲ್ ಹಾಗೂ ಇತರ ಡಿಜಿಟಲ್ ಉಪಕರಣಗಳನ್ನ ದೂರವಿಟ್ಟು ಬೇರೆಡೆ ಗಮನ ಹರಿಸುವ ಮೂಲಕ ಒತ್ತಡವನ್ನ, ಉದ್ವೇಗವನ್ನ ಕಡಿಮೆ ಮಾಡಿಕೊಳ್ಬಹುದು. ಇನ್ನು ಮೊಬೈಲ್ ಸೇರಿದಂತೆ ಡಿಜಿಟಲ್ ಉಪಕರಣಗಳಲ್ಲಿರೋ ನೀಲಿ ಬಣ್ಣದ ಲೈಟು ನಮ್ಮ ಮೆದುಳಿನ ಮೇಲೆ ಪರಿಣಾಮ ಬೀರೋದ್ರಿಂದ ಸದಾ ಜಾಗೃತಾವಸ್ಥೆಯಲ್ಲಿರುವಂತೆ ಮಾಡುತ್ತೆ. ಇದರಿಂದ ನಿದ್ದೆ ಹಾಳಾಗತ್ತೆ ಅಥವಾ ಬೇಗನೆ ನಿದ್ದೆ ಬರೋದಿಲ್ಲ. ನಿದ್ರಾಹೀನತೆಯೇ ನಮ್ಮ ಎಲ್ಲ ಆರೋಗ್ಯವನ್ನು ತಿಂದು ಹಾಕತ್ತೆ. ಹೀಗಾಗಿ ಆದಷ್ಟು ಮಲಗುವ ಒಂದೆರಡು ಗಂಟೆಗಳಿಗೂ ಮೊದಲೇ ಮೊಬೈಲ್ ಉಪಕರಣಗಳನ್ನ ದೂರವಿಡೋ ಮೂಲಕ ನಿಮ್ಮ ನಿದ್ದೆ ಕೆಡದಂತೆ ನೋಡಿಕೊಳ್ಳಿ. ಮೊಬೈಲ್ನಲ್ಲಿ ಹೆಚ್ಚು ನೋಟಿಫಿಕೇಶನ್ನಿಂದ ಆಗಾಗ ಮಾಡೋ ಕೆಲಸದಲ್ಲಿ ಏಕಾಗ್ರತೆ ಸಾಧ್ಯವಾಗದೇ ಇರೋದು ಕೂಡ ಮೊಬೈಲ್ ದಾಸರಾಗಿರುವುದರ ಲಕ್ಷಣ. ನೋಟಿಫಿಕೇಶನ್ ಆಫ್ ಮಾಡಿ ಇಡೋದ್ರಿಂದ ಆಗಾಗ ಮೊಬೈಲ್ನತ್ತ ಸೆಳೆತ ಕಡಿಮೆ ಮಾಡಬಹುದು. ಹೆಚ್ಚು ಡಿಜಿಟಲ್ ಮೀಡಿಯಾ ಸೆಳೆತದಿಂದ ನಿಮಗೆ ಅರಿವಿಲ್ಲದೆ ಮಾನಸಿಕವಾಗಿ ಕುಗ್ಗೋದು, ಏಕಾಂಗಿತನ, ಆತ್ಮವಿಶ್ವಾಸದ ಕೊರತೆಯಂತಹ ಸಮಸ್ಯೆ ಬರಬಹುದು. ಡಿಜಿಟಲ್ ಡಿಟಾಕ್ಸ್ ಮೂಲಕ ಇವೆಲ್ಲವುಗಳಿಂದ ಹೊರಬರೋ ಮೂಲಕ ಜೀವನದಲ್ಲಿ ಯಾವ ವಿಷಯಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ಸತ್ಯಗಳು ಅರಿವಾಗತ್ತೆ.
ಡಿಜಿಟಲ್ ಮಾಧ್ಯಮದಲ್ಲಿ ಹೆಚ್ಚು ಹೊತ್ತು ಸಮಯ ಕಳೆಯೋದ್ರಿಂದ ನಿಶ್ಚಲ ಬದುಕಿನ ಶೈಲಿ ಹೆಚ್ಚಾಗತ್ತೆ. ಒಂದೇ ಜಾಗದಲ್ಲಿ ಕೂತಿರೋದ್ರಿಂದ ಬೊಜ್ಜು, ಹೃದಯ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗತ್ತೆ. ಡಿಜಿಟಲ್ ಡಿಟಾಕ್ಸ್ ಮೂಲಕ ದೈಹಿಕ ಚುರುಕುತನ ಹೆಚ್ಚಿಸಿ ಏಕತಾನತೆಯನ್ನ ಕಡಿಮೆ ಮಾಡಬಹುದು. ದಿನವಿಡೀ ಸ್ಕ್ರೀನ್ ಮುಂದೆಯೇ ಇರೋದು ಕೂಡ ಆರೋಗ್ಯದ ಮೇಲಷ್ಟೇ ಅಲ್ಲ, ಸಂಬಂಧಗಳ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಡಿಜಿಟಲ್ ಡಿಟಾಕ್ಸ್ನಿಂದ ಮತ್ತೆ ತಮ್ಮನ್ನ ಪ್ರೀತಿಸೋರ ಜೊತೆಗೆ ಸಮಯ ಕಳೆಯೋದರ ಮಹತ್ವ ಅರಿವಾಗುತ್ತೆ. ಹೆಚ್ಚು ಕಾಲ ಸ್ಕ್ರೀನ್ನಲ್ಲೇ ಇರೋದ್ರಿಂದ ನಮ್ಮ ಆಸಕ್ತಿ ಹಾಗೂ ಹವ್ಯಾಸಗಳಿಗೆ ಎಳ್ಳು ನೀರು ಬಿಟ್ಟವರೇ ಹೆಚ್ಚು. ಡಿಜಿಟಲ್ ಡಿಟಾಕ್ಸ್ನಿಂದ ಆಸಕ್ತಿಗಳಿಗೆ ಮತ್ತೆ ನೀರೆರೆದು ನಮ್ಮ ಖುಷಿಯನ್ನ ಹುಡುಕಿಕೊಳ್ಳಬಹುದು. ಡಿಜಿಟಲ್ ಮಾಧ್ಯಮಗಳಿಗೆ ದಾಸರಾಗಿರೋ ಪರಿಣಾಮ ನಿತ್ಯವೂ ಮಾಹಿತಿಗಳ ಮಹಾಪೂರವೇ ಹರಿಯುತ್ತೆ. ಇದರಿಂದ ಅಗತ್ಯಕ್ಕಿಂತಲೂ ಹೆಚ್ಚಿನ ಮಾಹಿತಿಗಳನ್ನ ಪಡೆಯೋ ಮೂಲಕ ಮಾನಸಿಕವಾಗಿ ಹೆಚ್ಚು ಒತ್ತಡ, ಆತಂಕವೂ ಸೃಷ್ಟಿಯಾಗುತ್ತೆ. ಡಿಜಿಟಲ್ ಡಿಟಾಕ್ಸ್ ಮಾಡಿಕೊಳ್ಳೋದ್ರಿಂದ ಸಾಮಾಜಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಹೆಚ್ಚು ಆರೋಗ್ಯ ನಮ್ಮದಾಗತ್ತೆ. ಡಿಜಿಟಲ್ ಉಪಕರಣವನ್ನ ಹೇಗೆ, ಯಾವಾಗ, ಎಷ್ಟು ಸಮರ್ಪಕವಾಗಿ ಬಳಸಬಹುದು ಅನ್ನೋ ಅರಿವು ಜಾಗೃತವಾಗುತ್ತೆ. ಉತ್ತಮ ಬದುಕಿಗೆ ಕೀಲಿಕೈಯಾಗತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.